ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಬದನೆಕಾಯಿ ಪುಲಸು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ದಪ್ಪ ದಪ್ಪದು ಒಂದು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಆ 2 ಈರುಳ್ಳಿ ಕಟ್ ಮಾಡ್ಕೊಂಡು ಎಣ್ಣೆಲಿ ಹುರ್ಕೋತಾ ಇದ್ದೀನಿ ಫ್ರೆಂಡ್. ತುಂಬ ಏನು ಹುರಿಯೋದೇನು ಬೇಕಾಗಿಲ್ಲ, ಹಾಕಿ ಹುರ್ಕೋತಾ ಇದ್ದೀನಿ. ಇದು ಈರುಳ್ಳಿ ಹುರಿಯೋ ಫಸ್ಟ್ ನಾನು ಬದನೆಕಾಯಿ ಕಟ್ ಮಾಡ್ಕೊಳ್ಳೋಣ. ತೋರಿಸ್ತೀವಿ ನೋಡಿ, ಒಂದು ಅರ್ಧ ಕೆಜಿ ಬದನೆಕಾಯಿ. ನೋಡಿ, ಈರುಳ್ಳಿ ಸ್ವಲ್ಪ ಬಾಡಾಯಿತು. ನಾನು ಬದನೆಕಾಯಿ ಕಟ್ ಮಾಡ್ಕೊಂಡು ಹೋದ್ನಲ್ಲ, ಅಷ್ಟೊತ್ತಿಗೆ ಈರುಳ್ಳಿ ಬಾಡಾಯಿತು ಫ್ರೆಂಡ್. ಇಷ್ಟೊಂದೇನು ಬಾಡಿಸ್ಕೋಬೇಕು ಅಂತ ಏನಿಲ್ಲ, ಆಯ್ತಲ್ವಾ? ಅರ್ಧ ಕೆಜಿ ಬದನೆಕಾಯಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಆ ಬದನೆಕಾಯಿನ ಈಗ ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಹುರ್ಕೋತಾ ಇದ್ದೀನಲ್ಲ, ಇದಕ್ಕೆ ಆ ಬದನೆಕಾಯಿ ಹಾಕೋತಾ ಇದ್ದೀನಿ ನೋಡಿ. ಆ ಈರುಳ್ಳಿ ಜೊತೆಗೇ ಈ ಬದನೆಕಾಯಿ ಹಾಕೋಣ. ಬದನೆಕಾಯಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ, ಹುಳ ಇರುತ್ತೆ ನೋಡಿ, ಕಟ್ ಮಾಡ್ಕೊಳ್ಳಿ. ಹಾಕಿದ್ನೆಲ್ಲ ಅರ್ಧ ಕೆಜಿ ಬದನೆಕಾಯಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ, ಯಾಕೆ ಈರುಳ್ಳಿ ಮೊದಲೇ ಸ್ವಲ್ಪ ಬಾಡೋಗಿದೆ, ಅದರಿಂದ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಎಣ್ಣೆಲೇ ಬೇಯಬೇಕು ಬದನೆಕಾಯಿ ಚೆನ್ನಾಗಿ. ಇದಕ್ಕೆ ಏನು ಮಾಡಪ್ಪ ಅಂದರೆ, ಒಂದು ಆಲೂಗೆಡ್ಡೆ ಐತೆ, ಈ ಬದನೆಕಾಯಿ ಜೊತೆಗೆ ಆಲೂಗೆಡ್ಡೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಹಾಕಿ ಮಾಡಿದ್ದೀನಿ, ಅದರಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಆಲೂಗೆಡ್ಡೆ, ದಪ್ಪ ಆಲೂಗಡ್ಡೆ ಇದೆ. ಈ ಬದನೆಕಾಯಿ ಯಾವ ರೀತಿ ಕಟ್ ಮಾಡ್ಕೊಂಡು ಉದ್ದುದ್ದಾಗಿ ಅದೇ ರೀತಿ ಆಲೂಗಡ್ಡೆನ ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕೈ ಆಡಿಸ್ಕೊಂಡ್ಬಿಡ್ತೀನಿ, ಯಾಕಂದರೆ ಎಣ್ಣೆ ಬದನೆಕಾಯಲ್ಲಿ ಬೇಯಬೇಕು ಎಣ್ಣೆಲಿ, ಅದರಿಂದ ಒಂದು ಸ್ವಲ್ಪ ಕೈ ಆಡಿಸ್ಕೊಂಬಿಡೋಣ. ಬೇಯ್ತಾ ಇರಲಿ ಅಷ್ಟೊತ್ತಿಗೆ. ಈಗ ಆಲೂಗಡ್ಡೆ ಚಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳೋಣ, ಉದ್ದುದ್ದ ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ಆಲೂಗಡ್ಡೆ ಬದನೆಕಾಯಿ ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಅದರಿಂದ ಚಪಾತಿಗೆ, ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ನಿಮ್ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ. ಚಿಪ್ಪೆಲ್ಲ ತೆಗೆದು ಬದನೆಕಾಯಿ ಯಾವುದು ಉದ್ದುದ್ದಾನೆ ಉದ್ದುದ್ದಾನೆ ಆಲೂಗಡ್ಡೆನ ಕಟ್ ಮಾಡ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಆಲೂಗಡ್ಡೆ ದಪ್ಪ ಆಲೂಗಡ್ಡೆ ಇದ್ದಿದ್ದು ಆ ಬದನೆಕಾಯಿ ಲೆವೆಲ್ಗೆ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಅದು ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಬದನೆಕಾಯಿ ಈರುಳ್ಳಿ ಮೂರು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೈ ಆಡಿಸ್ತಾ ಇರೋಣ. ಇವಾಗ ಜೋರಿ ಸ್ವಲ್ಪ ಜೋರು ಇಟ್ಟಿದ್ದೀನಿ. ಈಗ ಇದಕ್ಕೆ ಟೀ ಸ್ಪೂನಲ್ಲಿ ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಎತ್ಕೊಳ್ಳೋಣ. ಹಾಕೋತಾ ಇದ್ದೀನಿ, ಎತ್ಕೋತಾ ಇದ್ದೀನಿ ನಾನೀಗ. ಎತ್ಕೊಂಡು ಈಗ ಹಾಕೋಣ. 2 ಸ್ಪೂನ್ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನ್ ಹಾಕೋಣ. ನೋಡಿ, ಈಗ ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ಆದರೆ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಹುಳಿ ಹುಳಿಯಾಗಿ ಅನ್ನಕ್ಕಂತೂ ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್. ನೀಟಾಗಿ ಕಲ್ಸ್ಕೊಬೋಣ. ಈಗ ಇದಕ್ಕೆ ಬದನೆಕಾಯಿ ಪುಲ್ಸಲ್ವ ಇದು, ಒಂದು ಸ್ವಲ್ಪ ಹುಣ್ಸೆಹಣ್ಣು ನೆನೆಸ್ಕೊಳ್ಳೋಣ. ಇನ್ನು ಈಗ ಹಾಕಲ್ಲ, ತೋರಿಸ್ತೀನಿ ನಿಮಗೆ. ನೆನೆಸಿಟ್ಕೊಳ್ಳೋಣ. ನೆನಿಬೇಕಲ್ಲ ಹುಣ್ಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಎತ್ತು ಒಂದು ಸ್ವಲ್ಪ ನೆನೆಸ್ಕೊಳ್ಳೋಣ. ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕೋಣ. ಈಗ ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದು ಮೂರೇ ಮೂರು ಸಾಕು. ಹಸಿಮೆಣ್ಸಿನ್ಕಾಯಿ ಉದ್ದ ಕಟ್ ಮಾಡಿದ್ದೀನಿ, ನೋಡಿ ಕಾಣ್ತಾ ಇದೆಯಲ್ಲ.
ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಇರೋಣ, ಯಾಕಂದರೆ ಬದನೆಕಾಯಿ ಬೇಯಬೇಕು, ಅದರಿಂದ ಎಣ್ಣೆಲೇ ಬೇಯಬೇಕು ಆ ಬದನೆಕಾಯಿ ಆಲೂಗೆಡ್ಡೆ. ಅದರಿಂದ ಈಗ ಇದಕ್ಕೆ ಒಂದು 3 ಟೊಮೊಟೊ ನೋಡಿ, ಒಂದು 3 ಟೊಮೊಟೊ ರೇಟ್ ಜಾಸ್ತಿ ನೋಡಿ ಹಾಕ್ಕೊಳ್ಳಿ, 100 ರೂಪಾಯಿ ಕೆಜಿ ಆಗಿದೆ ಫ್ರೆಂಡ್ಸ್. ಒಂದು 3 ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ನೋಡಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕೋಣ. ಈಗ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಆಲೂಗೆಡ್ಡೆ ಟೊಮೊಟೊ ಇದೆಲ್ಲ ಮಿಕ್ಸ್ ಆಗಬೇಕಲ್ವಾ, ಮಿಕ್ಸ್ ಮಾಡ್ಕೊಂಬೋಣ. ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಬೇಯ್ತಾ ಇರಲಿ, ಒಂದೊಂದೇ ಹಾಕ್ಕೊಂಡು ತೋರಿಸ್ತೀನಿ, ಒಂದೊಂದೇ ಕಲಿಸ್ಕೊಳ್ಳೋಣ. ಇದಾಯ್ತಲ್ವಾ, ಎಲ್ಲ ಕಡೆ ಸ್ವಲ್ಪ ಇದಾಗಲಿ. ಶುಂಠಿ ಬೆಳ್ಳುಳ್ಳಿ ಅರಿಶಿನ ಪುಡಿ ಟೊಮೊಟೊ ಎಲ್ಲ ಫುಲ್ ಮಿಕ್ಸ್ ಆಗಬೇಕು. ಅದನ್ನ ಒಂದ್ಸಲ ನೀಟಾಗಿ ಕಲಿಸ್ಕೊಟ್ಬಿಡೋಣ. ಈಗ ಒಂದು ಸ್ವಲ್ಪ ಉರಿ ಸಿಮ್ಮ ಮಾಡ್ಕೊಂಬೋಣ. ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಿಗೆ ಬೇಯಲಿ. ಅದರಿಂದ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನು ಗರಂ ಮಸಾಲ, 1-2 ಸ್ಪೂನ್ ಧನಿಯಾ ಪುಡಿ, 1.5 ಸ್ಪೂನ್ ಅಚ್ಕಾರದ ಪುಡಿ ತೋರಿಸ್ತೀನಿ ನಿಮಗೆ. ಇಷ್ಟು ಎಲ್ಲ ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೈ ಆಡಿಸ್ಕೊಂಡಿಲ್ಲ ಫ್ರೆಂಡ್, ತಲ ಅಂಟ್ಬಿಡುತ್ತೆ. ಸಿಮ್ಮಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಬೇಯಲಿ ಆಲೂಗೆಡ್ಡೆ ಬದನೆಕಾಯಿ ಜಲ್ದಿ ಬೆಂದೋಗುತ್ತೆ, ಆಲೂಗಡ್ಡೆ ಬೇಯೋದು ಸ್ವಲ್ಪ ಲೇಟು, ಅದನ್ನ ನೋಡ್ಕೊಂಡು ಅವಾಗವಾಗ. ನೋಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಇಷ್ಟು ಹಾಕೋತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಪುಡಿಗಳೆಲ್ಲ ಹಾಕಿದ್ದೀನಲ್ವಾ, ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ನೋಡಿ, ಅಂದರೆ ಮುದ್ದೆಗೂ ಚೆನ್ನಾಗಿರುತ್ತೆ, ಮುದ್ದೆ ಬಿಸಿ ಬಿಸಿ ಅನ್ನಕ್ಕೆ. ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಅದು ಕೈ ಇದು ಬೈತಾ ಇರಲಿ. ಅಷ್ಟೊತ್ತಿಗೆ ಹುಣ್ಸೆಹಣ್ಣು ಇತ್ತಲ್ಲ, ಹುಣ್ಸೆಹಣ್ಣು ಕಿವುಚ್ಕೊಬಿಡೋಣ. ಜಾಸ್ತಿ ಹಾಕ್ಕೊಬಿಡಿ, ಒಂದು ನಿಂಬೆಹಣ್ಣು ಗಾತ್ರ ಹಾಕಿದ್ರೆ ಸಾಕು ಹುಣ್ಸೆಹಣ್ಣು. ಇವತ್ತಿಂದ ನನ್ನ ನಾದಿನಿ ಮಗನ ಮದುವೆ ಸ್ಟಾರ್ಟ್ ಆಗ್ತಾಯಿದೆ ಫ್ರೆಂಡ್. ಇವತ್ತಿಂದ ಮದುವೆಗಳಿಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ, ಬಟ್ಟೆಗಳೆಲ್ಲ ತರಬೇಕು, ತುಂಬಾ ಕೆಲಸ ಇದೆ ಇನ್ಮೇಲೆ. ಎಲ್ಲ ಪ್ರತಿಯೊಂದು ವಿಡಿಯೋನೂ ನಿಮ್ಗೆ ಹಾಕ್ತೀನಿ ಫ್ರೆಂಡ್, ನೋಡಿ. ಸ್ವಲ್ಪ ಈಗ ಆ ನೀವು ಹುಣ್ಸೆಹಣ್ಣು ನೀರು ಕಿವುಚ್ಕೊಂಡಿದ್ನಲ್ಲ, ಆ ನೀರು ಹಾಕೋಣ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ನೋಡಿ, ಈಗ ಇದಕ್ಕೆ ಹುಣಸೆ ನೀರು ಹಾಕೋಣ. ಹುಣಸೆ ನೀರು ಸೊ ಜಾಸ್ತಿ ಬೇಡ, ನಿಂಬೆಹಣ್ಣು ಗಾತ್ರ ಹಾಕಿದ್ರೆ ಸಾಕು. ಒಂದು ಲೋಟ ನೀರು ಹಾಕೋಣ ಸಾಕು, ಒಂದು ಲೋಟ ಜಾಸ್ತಿ ಬೇಡ. ಗೊಜ್ಜಂಗೆ ಇರಲಿ, ಚೆನ್ನಾಗಿರುತ್ತೆ. ಅನ್ನಕ್ಕೆ ಮುದ್ದೆಗೆ ಅಲ್ವಾ ಮಾಡ್ತಾಯಿರೋದು ನಾನು, ಗಟ್ಟಿಗೆ ಆಗುತ್ತೆ. ಆಲೂಗಡ್ಡೆ ಹಾಕಿದ್ರೆ ಸ್ವಲ್ಪ ಗಟ್ಟಿಗೆ ಗ್ರೇವಿ ಆಗುತ್ತೆ. ಅದು ಒಂದೇ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಒಂದು ನೀಟಾಗಿ ಕಲಿಸ್ಕೊಬೇಡ. ನೋಡಿ ಕುದೀತಾ ಇದೆ, ಗಮ್ಮಂತ ವಾಸನೆ ಬರ್ತಾ ಇದೆ. ಆ ಹುಳಿ ಉಪ್ಪು ಖಾರ ಎಷ್ಟು ತುಂಬಾ ಚೆನ್ನಾಗಿದೆ ಫ್ರೆಂಡ್, ಚೆನ್ನಾಗಿ ಬಂದಿದೆ. ನಿಮ್ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಬದನೆಕಾಯಿ ಪುಲಸು ಫ್ರೆಂಡ್ ಇದು ನೋಡಿ, ನಮ್ಮನೆ ಬದನೆಕಾಯಿ ಪುಲಸು ರೆಡಿಯಾಗಿದೆ. ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್, ಊಟ ಎಲ್ಲ ಮುಗಿಸ್.